ಯಾವ ಸಂವಿಧಾನದ ಮೇಲೆ ಇವತ್ತು ದಾಳಿಗಳಾಗ್ತಾ ಇದೆ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಇದ್ದಾರೆ. ಆದರೆ ನಾವು ಹೇಳಬೇಕಾಗಿರೋದು ಸಂವಿಧಾನ ರಕ್ಷಿತ ರಕ್ಷಿತ ಹೋ ಅಂತ ಹೇಳಿ. ಸಂವಿಧಾನ ಉಳಿದ್ರೆ ನಾವು ಉಳಿತೀವಿ. ಜೈ ಭೀಮ್. ಯಾಕೋ ಊಟದ ಟೈಮ್ ಆಗಿದೆ ಅಂತ. ಬಂಧುಗಳೇ, BVS ರಜತ ಮಹೋತ್ಸವ 2025 ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯ ಬಂತೆ ಬೋಧಿರತ್ನ ನಳಂದ ಬುದ್ಧ ವಿಹಾರ ಟಿ ನರಸೀಪುರ ಕಾರ್ಯಕ್ರಮಕ್ಕೆ ಬಂದು ತಥಾಗತರ ವಿಚಾರಧಾರೆಗಳನ್ನು ಇಲ್ಲಿ ಅವರು ತಿಳಿಸಿದ್ದಾರೆ ಅಥವಾ ತಿಳಿಸಬೇಕಾಗಿದೆ. ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಆದಾಯ ತೆರಿಗೆ ಆಯುಕ್ತರು ಭಾರತ ಸರ್ಕಾರದ ಶ್ರೀಯುತ ಶ್ರೀ MS Netrapal ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ನಮ್ಮ ನಾಡಿನ ಶ್ರೇಷ್ಠ ಚಿಂತಕರು, ಬರಹಗಾರರು, ಚಳುವಳಿಗಳ ಜೊತೆಗಾರರು ಆದಂಥ ಗೌರವಾನ್ವಿತ ಕನ್ನಡ ಕವಿಗಳು ಮತ್ತು ವಿದ್ವಾಂಸರು ಆದಂಥ ಪ್ರೊಫೆಸರ್ ಅರವಿಂದ್ ಮಾಲಗತ್ತಿಯವರು ಅತ್ಯಂತ ವಿಮರ್ಶಾತ್ಮಕವಾದಂಥ ಮಾತುಗಳನ್ನು ಹಾಡಿ ನಮ್ಮೆಲ್ಲರಲ್ಲೂ ಕೂಡ ಹೊಸ ಸಂಚಲನವನ್ನು ಉಂಟು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಹುಜನ ಸಮಾಜ ಚಳವಳಿಯ ಚಿಂತಕರು, ಮುಖ್ಯಸ್ಥರು, ಅಕ್ಕ IAS academy ಸನ್ಮಾನ್ಯ ಡಾಕ್ಟರ್ ಶಿವಕುಮಾರ್ ಅವರು ವಹಿಸಿರುವುದು ಅತ್ಯಂತ ಗೌರವದ ಸಂಗತಿ ಅಂತೇಳಿ ನಾನು ಭಾವಿಸಿದ್ದೇನೆ. ಜೊತೆಗೆ ಶ್ರೀಮತಿ ಅತ್ರಾಡಿ ಅಮೃತ ಅವರು ಚಳವಳಿಯ ಬಹುದೊಡ್ಡ ಹೆಸರು. ಅವರು ಡಿ ಕೈನವರು ಮತ್ತು ಅತ್ರಾಡಿ ಅವರು ದಲಿತ ಚಳವಳಿಯ ಭಾಗವಾಗಿ ಆ ಭಾಗದಲ್ಲಿದ್ದಂಥವರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಇಡೀ ಕುಟುಂಬನೇ ಒಂದು ಚಳವಳಿಯ ಭಾಗವಾಗಿತ್ತು. ನಾವು ಡಿ ಕೈನವ್ರನ್ನ ಕಳೆದುಕೊಳ್ಳುವ ಮೂಲಕ ಆ ಒಂದು ಹೋರಾಟದ ಪರಂಪರೆ, ಅದರ ಭಾಗವಾಗಿ ಇವತ್ತು ಅಕ್ಕ ಅತ್ರಾಡಿ ಅಮೃತ ಅವರು ನಮ್ಮ ಜೊತೆಯಲ್ಲಿದ್ದಾರೆ ಅನ್ನುವಂಥದ್ದೇ ಒಂದು ದೊಡ್ಡ ಸಂಗತಿ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಯೋಗೇಶ್ ಮಾಸ್ಟ್ರು ಡುಂಡಿ ಕಾದಂಬರಿಯನ್ನು ಬರೆದಿದ್ದರು. ಆ ಕಾದಂಬರಿಯನ್ನು ಬರೆದಾಗ ಕೆಲವು ಕೋಮುವಾದಿ ಶಕ್ತಿಗಳು ಅವರನ್ನು ಬೆನ್ನಟ್ಟಿ ಅವರ ಮೇಲೆ ಹಲ್ಲೆಯನ್ನು ಮಾಡೋದು ಅಷ್ಟೇ ಅಲ್ಲ, ಸುಳ್ಳು ಪ್ರಕರಣವನ್ನು ದಾಖಲಿಸಿ ಅವರನ್ನ ಜೈಲಿಗೆ ಕಳಿಸುವ ಕೆಲಸವನ್ನು ಕೂಡ ಮಾಡಿದರು. ಆದರೆ ಅದೆಲ್ಲವನ್ನು ಮೆಟ್ಟಿ ಅವರು ಇವತ್ತಿಗೂ ಕೂಡ ಅವರು ಆ ವೈಚಾರಿಕ ಪರಂಪರೆಯನ್ನು ಮುಂದುವರಿಸ್ತಾ ಇದ್ದಾರೆ. ಯೋಗೇಶ್ ಮಾಸ್ಟರ್ ಇವತ್ತು ನಮ್ಮ ಜೊತೆಯಲ್ಲಿರೋದು ತುಂಬ ಸಂತೋಷದ ಸಂಗತಿ ಅಂತ ನಾನು ಭಾವಿಸ್ತೇನೆ. ಹರಿರಾಮ್ ಅವರು ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ಹೆಚ್ಚು ಅವರ ಬಗ್ಗೆ ಮಾತನಾಡುವ ಅವಶ್ಯಕತೆ ಇಲ್ಲ. ಅವರು ನಿಮ್ಮೆಲ್ಲರ ಚಿಂತನೆಯನ್ನು ಬೆಳೆಸಿರುವಂಥವರು, ಬೆಳೆಸ್ತಾ ಇರುವಂಥವರು. ಸೋಸಲೆ ಸಿದ್ದರಾಜು ಅವರು, ಇನ್ನು ಡಾಕ್ಟರ್ ಶ್ರೀನಿವಾಸ್ರವರು, ರಾಜ್ಯ ಸಂಯೋಜಕರು BVS, ಇಂಥ ಹಲವಾರು ಗಣ್ಯರು ಇವತ್ತು ನಮ್ಮ ವೇದಿಕೆ ಮೇಲಿದ್ದಾರೆ ಮತ್ತು ಕೆಲವರನ್ನ ಗೌರವಿಸುವ ಒಂದು ಕಾರ್ಯಕ್ರಮನೂ ಕೂಡ ಇಲ್ಲಿರೋದ್ರಿಂದ ಸಮಯ ಹೆಚ್ಚು, ಈಗಾಗಲೇ 3 ಗಂಟೆ ಆಗ್ತಾ ಇರೋದ್ರಿಂದ ಬಂಧುಗಳೇ, ಸನ್ಮಾನ್ಯ ಅರವಿಂದ್ ಮಾಲ್ಗತ್ತಿಯವರು ಹೇಳಿದಂಥ ಮಾತುಗಳಿಗೆ ಮತ್ತೊಮ್ಮೆ ನಾನು ಪ್ರತಿಕ್ರಿಯಿಸೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳಿ ನಾನಾದರೂ ಭಾವಿಸಿದ್ದೆ. ದಲಿತ ಚಳವಳಿ ಅದೊಂದು ಮುಕ್ತ ವಿಶ್ವವಿದ್ಯಾಲಯ ಅನ್ನುವಂಥ ಮಾತನ್ನು ಪ್ರೊಫೆಸರ್ ಹೇಳಿದ್ರು. ಆ ಒಂದು ಬಹುದೊಡ್ಡ ಚಳವಳಿಯ ಗೌರವದ ಮತ್ತು ಹೆಮ್ಮೆಯ ಒಂದು ಕುಡಿಗಳಾಗಿ ನಾವು ಬಂದಿದ್ದೇವೆ ಅನ್ನುವಂಥದ್ದೇ ನಮಗೆ ಸಂತೋಷ ಮತ್ತು ಸಂಘಟನೆಯ ಒಂದು ಬಲ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಚಳವಳಿ ಒಂದು ದಿಕ್ಕನ್ನು ತೋರಿಸಿದೆ, ಒಂದು ಸ್ವಾಭಿಮಾನದ ಗುಣವನ್ನು ಚಳವಳಿ ನಮ್ಮೊಳಗಡೆ ಬಿತ್ತಿದೆ. ಅವತ್ತು ಕವಿಗಳು ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು ಅನ್ನುವಂಥ ಒಂದು ರೂಪಕವಾದಂಥ ಮಾತುಗಳನ್ನು ನಮ್ಮ ಒಂದು ಹಾಡುಗಳನ್ನು ಬರೆದರು. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ, ಕೋಟಿ ಕೋಟಿ ಕನಸುಗಳೊಂದಿಗೆ ಹತ್ತಿ ಉರಿಯುವ ಮನಸ್ಸುಗಳೊಂದಿಗೆ ಗುಡುಗು ಮಿಂಚಿನ ಘೋಷಣೆಯಲ್ಲಿ ಭೂಕಂಪನಗಳ ಭಾಷೆಗಳಲ್ಲಿ ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ. ಸೊ ಚಳವಳಿ ಆ ಕಾಲಘಟ್ಟದಲ್ಲಿ ತನ್ನ ಕರ್ತವ್ಯವನ್ನು ಏನು ನಿಭಾಯಿಸಬೇಕಾಗಿತ್ತು ಅದನ್ನು ನಿಭಾಯಿಸ್ತು. ಕೇವಲ ಅಷ್ಟೇ ಅಲ್ಲ, ಆ ಸಮುದಾಯವನ್ನು ಹೇಗೆ ಒಂದು ತುಳಿಯುವ ಪರಂಪರೆಯಿಂದ ಹೊರಗಡೆ ತೆಗೆದುಕೊಂಡು ಬರಬೇಕು ಅನ್ನುವಂಥದ್ದನ್ನು ಕೂಡ ಚಳವಳಿ ಬೋಧಿಸ್ತಾ ಬಂತು. ಆದರೆ ನಾವು ತಿಳ್ಕೊಳ್ಳುವ ಹಾಗೆ ಚಳವಳಿ ಅನೇಕರ ವಿಚಾರಧಾರೆಗಳನ್ನು ತೆಗೆದುಕೊಂಡಾಗಲೂ ಕೂಡ, ಆದರೆ ಅವರು ಯಾರೂ ಕೂಡ ನಮ್ಮ ಕರಪತ್ರಗಳಲ್ಲಿ ಅವರು ಯಾವತ್ತೂ ಕೂಡ ಬರೋಕ್ಕೆ ಸಾಧ್ಯ ಆಗಿಲ್ಲ. ಮಾರ್ಕ್ಸ್ ವಿಚಾರ ತೆಗೆದುಕೊಂಡಿದ್ವಿ, ಆದರೆ ಮಾರ್ಕ್ಸ್ನ ವೈಭವೀಕರಿಸುವ ಕೆಲಸಕ್ಕೆ ನಾವು ಹೋಗಲಿಲ್ಲ.
ಗಾಂಧಿ ವಿಚಾರ ತೆಗೆದುಕೊಂಡಿರ್ಬೋದು, ಅದು ಒಂದು ಪಾಸಿಂಗ್ ರಿಮಾರ್ಕ್ಸ್ ಆಗಿ ಚಳವಳಿಯ ಒಳಗಡೆನೆ ಅನೇಕ ರೀತಿಯ ಬೇಗುದಿಗಳನ್ನು ಅದು ಹುಟ್ಟಾಕ್ತಾ ಇತ್ತು. ಅಂಬೇಡ್ಕರ್ ವಾದ ಮತ್ತು ಅನೇಕ ವಾದಗಳ ನಡುವೆ ಚಳವಳಿಯ ಒಳಗಡೆನೆ ಅನೇಕ ರೀತಿಯ ಸಂಘರ್ಷಗಳು, ವಾಗ್ವಾದಗಳು ನಡೀತಾ ಇದ್ದು ಅನ್ನೋದನ್ನು ಕೂಡ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಆದರೆ ಯಾವತ್ತೂ ಕೂಡ ದಲಿತ ಸಂಘರ್ಷ ಸಮಿತಿಯ ಕರಪತ್ರದಲ್ಲಿ ಅಂಬೇಡ್ಕರ್ ಇದ್ರೆ ಹೊರತು ಬೇರೆ ಯಾರೂ ಇರಲಿಲ್ಲ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂಬೇಡ್ಕರ್ ಹೊರತುಪಡಿಸಿ ದಲಿತ ಚಳವಳಿಯ ಕರಪತ್ರಗಳಾಗಿರ್ಬೋದು, ದಲಿತ ಚಳವಳಿಯ ಬ್ಯಾನರ್ಗಳಾಗಿರ್ಬೋದು, ಅಲ್ಲಿ ಯಾರೂ ಕೂಡ ಪ್ರವೇಶ ಮಾಡೋಕ್ಕೆ ಅವಕಾಶ ಆಗಿರಲಿಲ್ಲ. ಅದು ದಲಿತ ಚಳವಳಿ ನಂಬಿದಂಥ ದಾರಿ ಮತ್ತು ಮಾರ್ಗ ಅದು. ಅದನ್ನು ಆ ಗುರಿ ಮತ್ತು ಮಾರ್ಗವನ್ನು ಸ್ಪಷ್ಟ ಮಾಡ್ಕೊಳ್ಬೇಕು ನಾವು. ಚಳವಳಿ ಒಳಗಡೆ ಅನೇಕ ಚಿಂತನೆಗಳು ಬರ್ತವೆ. ಎಲ್ಲಿ ಹೊಸ ಚಿಂತನೆಗಳು ಬರುತ್ತೆ, ಯಾವುದು ಸಮಾಜವನ್ನ ಕಟ್ಟುವ ಕಡೆಗೆ ನಮ್ಮನ್ನ ಕೊಂಡೊಯ್ಯುತ್ತೆ, ಅದನ್ನ ತೆಗೆದುಕೊಳ್ಳುವಂಥ ಒಂದು ಮುಕ್ತವಾದಂಥ ಮನಸ್ಥಿತಿಯನ್ನ ನಾವು ಹೊಂದಿರಬೇಕಾಗತ್ತೆ. ಅದನ್ನೇ ಪ್ರೊಫೆಸರ್ ಹೇಳಿದ್ರು, ನಾವು ನಿಂತ ನೀರಾಗಬಾರದು ಅಂತ ಹೇಳಿ. ಎಲ್ಲೆಲ್ಲಿ ಹೊಸ ವಿಚಾರಗಳು ಬರುತ್ತೆ, ಎಲ್ಲಿ ಮಾನವೀಯವಾದ ಸ್ಪರ್ಶ ನಮಗೆ ಸಿಗುತ್ತೆ, ಅದೆಲ್ಲವನ್ನು ಒಳಗೊಳ್ಳುವ ಒಂದು ಇನ್ಕ್ಲೂಸಿವ್ ಆದಂತಹ ಬಹುದೊಡ್ಡ ಕ್ಯಾನ್ವಾಸನ್ನು ನಾವು ಪಡ್ಕೊಳ್ಬೇಕಾಗತ್ತೆ ಬಂಧುಗಳೇ. ಆ ಹಿನ್ನೆಲೆಯಲ್ಲಿ ದಲಿತ ಚಳವಳಿಯ ಕೆಲಸವನ್ನು ನಿಭಾಯಿಸ್ತಾ ಬಂತು. ತನ್ನ ಹಾಡುಗಳ ಮೂಲಕ, ತನ್ನ ನಾಟಕಗಳ ಮೂಲಕ, ಬರವಣಿಗೆಗಳ ಮೂಲಕ ಅದು ಮಾಡಿದೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ನಾನು ತರೋದಕ್ಕೆ ಇಷ್ಟಪಡ್ತೇನೆ. ಬಹುಶಃ ನೇತ್ರಪಾಲ್ ಅವರೊಂದು ಮಾತನ್ನ ಹೇಳ್ತಾ ಇದ್ರು, ಮೆರಿಟ್ ವಿಚಾರ ಹೇಳ್ತಾ ಇದ್ರು. ಮೆರಿಟ್ is my foot ಅಂತ ಹೇಳಿ ಆವತ್ತೇನೆ BT Rajashekhar Shetty ಅವರು ಬರೆದಿದ್ರು ದಲಿತ್ ವಾಯ್ಸಲ್ಲಿ. ನಿಮ್ಮ ಮೆರಿಟ್ ಅನ್ನೋದ್ರು ನನ್ನ ಬೂಟಿಗೆ ಸಮಾನ ಅಂತ ಹೇಳಿ ಬರೆದಿದ್ರು ಅವತ್ತವರು. ಯಾವುದು ನಿಮ್ಮ ಮೆರಿಟು? ಉರು ಒಡೆಯೋದು ನಿಮ್ಮ ಮೆರಿಟು. ಚಪ್ಪಲಿ ಒಲೆಯವನ್ ನಾನು, ಮೀನ್ ಹಿಡಿಯವನ್ ನಾನು, ಬುಟ್ಟಿ ಹಿಡಿಯವನ್ ನಾನು, ಎಣ ಹೊರವನ್ ನಾನು, ಈ ಸಮಾಜ ಕಟ್ಟವನ್ ನಾನು, ನನ್ನ ಮೆರಿಟ್ ಮುಂದೆ ನಿನ್ನ ಮೆರಿಟ್ ಏನಯ್ಯ ಅನ್ನುವಂಥ ಪ್ರಶ್ನೆ ಮಾಡಿದ್ದು ದಲಿತ ಚಳವಳಿ ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಾವು ಮೆರಿಟ್ ಅನ್ನೋದು ಉರು ಒಡೆಯೋದಲ್ಲ, ಬರೀ ಮೆದುಳಿನ ಸರ್ಕಸ್ ಅಲ್ಲ ಅದು. ಅದು ದೈಹಿಕ ಶ್ರಮದ ಜೊತೆ ಜೊತೆಗೆ ಅದು ಬರುತ್ತೆ. ಅದು ಎಲ್ಲೂ ಕೂಡ ಅದು ಪರಕಾಯ ಪ್ರವೇಶವನ್ನು ಪಡ್ಕೊಳ್ಳೋದಿಲ್ಲ. ಹಾಗಾಗಿ ನಿಮಗೆಲ್ಲ ಗೊತ್ತಿರ್ಬೋದು, ಬಹುಶಃ ಸುಖದೇವ್ ತೋರಟ್ ಅವರು UGCಯ ಚೇರ್ಮನ್ ಆಗಿದ್ರು. ಅಂತ ಸಂದರ್ಭದಲ್ಲಿ ಅವರೊಂದು ಪ್ರಯೋಗವನ್ನ ಮಾಡಿದ್ರು. ಅವ್ರೇನ್ ಮಾಡಿದ್ರು, ಈ ದೊಡ್ಡ ದೊಡ್ಡ IT ಕಂಪನಿಗಳು ಬರೀ ಮೆರಿಟ್ ಇರೋವ್ರನ್ನೇ ತಗೊಳ್ತಾ ಇದೆ ಅಂತ ಹೇಳಿ ಒಂದು ದೊಡ್ಡ ವಿಚಾರ ನಮ್ಮ ಮುಂದೆ ಇದೆ. ಅಲ್ಲಿ ಹೋಗೋರೆಲ್ಲ ಬರೀ ಮೆರಿಟ್ ಇರೋರು ಅಂತೇಳಿ. ಅದಕ್ಕೆ ಅವರು ಒಂದು ಸಣ್ಣ ಪ್ರಯೋಗವನ್ನು ಮಾಡಿದ್ರು. ಯಾರು ಯಾರು OBCಗಳಿದ್ದಾರೆ, ಯಾರು ಯಾರು ಮೈನಾರಿಟೀಸ್ಗಳಿದ್ದಾರೆ, ಯಾರ್ಯಾರು SC STಗಳಿದ್ದಾರೆ, ಮೆರಿಟೋರಿಯಸ್ ಆದಂಥವ್ರನ್ನ ಅವರನ್ನು ಆಯ್ಕೆ ಮಾಡಿಕೊಂಡ್ರು. ಅದೇ ರೀತಿಯಲ್ಲಿ ಯಾರು ಈ ಮೆರಿಟ್ ಅಂತ ಬೀಗ್ತಾ ಇದ್ರಲ್ಲ ಅವ್ರನ್ನೂ ಕೂಡ ತಗೊಂಡ್ರು. ಅತ್ಯಂತ ಕಡಿಮೆ ಇರೋಂಥವ್ರನ್ನ 60% 70% ಇರುವಂಥ ಮೆರಿಟೋರಿಯಸ್ನು ಈ ಹೇಳುವಂಥವ್ರಿದ್ದಾರಲ್ಲ ಮೆರಿಟು ಅವ್ರದ್ದು ತಗೊಂಡ್ರು. SC ST OBC minorities above 80-90 ಇರೋವ್ರದ್ದು ತಗೊಂಡ್ರು. ಅವ್ರನ್ನೆಲ್ಲ ಒಂದು ಪಟ್ಟಿ ಮಾಡಿ ದೊಡ್ಡ ದೊಡ್ಡ IT ಕಂಪನಿಗಳಿಗೆ ಕಳಿಸ್ಕೊಟ್ರು. ಆದರೆ IT ಕಂಪನಿಗಳು ಯಾರನ್ನ ಆಯ್ಕೆ ಮಾಡಿಕೊಂಡವು? ಯಾರು ದ್ವಿವೇದಿ, ಯಾರು ತ್ರಿವೇದಿ, ಯಾರು ಏಕನಾಥ್ ತ್ರಿವೇದಿ, ಯಾವನು ಬೇದಿ ಅಂಥವ್ರನ್ನ ಮಾತ್ರ ಆಯ್ಕೆ ಮಾಡಿಕೊಂಡ್ರು. ಆದರೆ ಯಾರು ಮೆರಿಟ್ ಇದ್ರು SC ST OBCಗಳನ್ನು ಹೊರಗಡೆ ಇಟ್ಟರು. ಇದು ಈ ದೇಶದ ಮೆರಿಟ್. ಇದು UGC Sukhdev ತೋರಟ್ರವರು ನಡೆಸಿರುವಂತಹ ಒಂದು ವಿಚಾರ ಏನಿದೆ ಅದು ನಿಮ್ಮ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಟ್ಟೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ ಇವತ್ತು ನಾವು ಎಂಥ ಒಂದು ಬಿಕ್ಕಟ್ಟಿನ ಕಾಲಘಟ್ಟಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ ಅದು ಒಂದು ವೈಚಾರಿಕ, ಒಂದು ವೈಜ್ಞಾನಿಕ ಪಥವನ್ನು ನಮಗೆ ತೋರಿಸ್ತಾ ಇದೆ. ಆದರೆ ಇವತ್ತು ದೇಶ ಶಿಲಾಯುಗಕ್ಕೆ ಹೋಗ್ತಾ ಇದೆ, ಶಿಲಾಯುಗದ ಕಡೆ ತಗೊಂಡೋಗ್ತಾ ಇದ್ದಾರೆ ನಮ್ಮನ್ನು. ಇವತ್ತು ಇಸ್ರೋ ಅನ್ನುವಂಥ ಒಂದು ಬಹುದೊಡ್ಡ ವೈಜ್ಞಾನಿಕವಾದಂತಹ ಒಂದು ಸಂಸ್ಥೆ ಅಲ್ಲಿ ತಯಾರು ಮಾಡಿರುವಂಥ ಏನು ರಾಕೆಟ್ ಉಡಾವಣೆ ಆಗಿರ್ಬೋದು, ಅದರ ಮಾದರಿಗಳನ್ನು ಇವತ್ತು ತಗೊಂಡೋಗಿ ಇವತ್ತು ತಿರುಪತಿ ವೆಂಕಟರಮಣ ಸ್ವಾಮಿ ಹತ್ರ ಇಡ್ತಾವ್ರೆ. ಅಂದರೆ ಎಲ್ಲಿಂದ ಎಲ್ಲಿಗೆ ಬರ್ತಾ ಇದ್ದೀವಿ ನಾವು? ಸಂವಿಧಾನ ಏನು ಹೇಳಿದ್ದೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ಹೋಗ್ತಾ ಇದ್ದೀವಿ ಅನ್ನುವಂಥದ್ದು. ಬಾಬಾ ಸಾಹೇಬರು ಹೇಳ್ತಾರೆ ಒಂದು ಕಡೆ, ಒಂದು ವೇಳೆ ಈ ದೇಶ ಏನಾದರೂ ಹಿಂದೂ ರಾಷ್ಟ್ರದ ಕಡೆಗೆ ಹೋದರೆ ಅದಕ್ಕೆ ಬಹುದೊಡ್ಡ ಬೆಲೆಯನ್ನು ನಾವು ಕಟ್ಟಬೇಕಾಗತ್ತೆ. ಹಿಂದೂ ರಾಷ್ಟ್ರ ಅನ್ನುವಂಥದ್ದೇ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ಮನುಷ್ಯ ವಿರೋಧಿ. ನಿಮ್ಮ ಜೀವ ಕೊಟ್ಟಾದರೂ ಈ ದೇಶವನ್ನು ನೀವು ಉಳಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಇಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಇದು ಬಹುತ್ವದ ಭಾರತ, ಇದು ಬಹುತ್ವದ ಕರ್ನಾಟಕ. ಇಲ್ಲಿ ಎಲ್ಲರೂ ಬದುಕಬೇಕು. ಸಂವಿಧಾನ ಅದನ್ನು ನಮಗೆ ಕೊಟ್ಟಿದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕು. ಮತ್ತೊಂದು ವಿಚಾರವನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಉನ್ನತ ಶಿಕ್ಷಣ ನಿಜ, ಕಳೆದ 3 ವರ್ಷಗಳ ಹಿಂದೆ ಇದೇ ಹೈದರಾಬಾದ್ ಯೂನಿವರ್ಸಿಟಿಯಲ್ಲಿ ಜನವರಿ 17ನೇ ತಾರೀಕು ರೋಹಿತ್ ವೇಮುಲ ಆತ್ಮಹತ್ಯೆ ಮಾಡಿಕೊಂಡ ಅಂತ ಹೇಳಿ ಬಿಂಬಿಸಿದ್ರು. ಅದು ಆತ್ಮಹತ್ಯೆನಾ?
ಒಬ್ಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಆ ಸಾಂಸ್ಥಿಕ ಹತ್ಯೆಯನ್ನು ಮಾಡಿದ್ದು ಯಾರು? ಇದೇ ವ್ಯವಸ್ಥೆ, ಇದೇ ಯೂನಿವರ್ಸಿಟಿ, ಅಲ್ಲಿನ VC, ಆವತ್ತಿನ HRD minister Smriti Irani, Bandaru Dattatreya, ಇವರೆಲ್ಲ ಸೇರಿ ಮಾಡಿದಂಥ ಕೊಲೆ ಅದು. ಆದರೆ ಆ ಕೊಲೆಯನ್ನು ಆತ್ಮಹತ್ಯೆ ಅಂತೇಳಿ ಬಿಂಬಿಸಿದ್ರು. ಎಲ್ಲಿಗೆ ಮುಟ್ಟಿದ್ರು ಅಂದರೆ, ರೋಹಿತ್ ವೇಮಲ ಅವನು ಪರಿಶಿಷ್ಟ ಜಾತಿಯವನೇ ಅಲ್ಲ, ಅವ್ರ ತಾಯಿ ಜಾತಿ ಹುಡ್ಕೋಕ್ ಹೋದ್ರು, ಅವ ಮಾಲಾ ಜಾತಿ, ಅವ್ರ ತಂದೆ ಬಂದು ಬೋವಿ ಅಂತ ಹೇಳಿ ಅವನ ಜಾತಿ ಮೂಲವನ್ನ ಹುಡುಕಿದ್ರೆ ಹೊರತು ರೋಹಿತ್ ವೇಮಲನ ಒಳಗಡೆ ಇದ್ದಂಥ ಆ ಅವನ ಶಕ್ತಿ, ಅವನ ಚಿಂತನೆಗಳು ಅದೆಲ್ಲವನ್ನು ಕೂಡ ಈ ಸಮುದ್ರ ನೋಡಕ್ಕೆ ಹೋಗ್ಲಿಲ್ಲ. ಇದನ್ನೆಲ್ಲವನ್ನ ಕಂಡೇ ಅವನು ತನ್ನ ಆತ್ಮಹತ್ಯೆ ಡೆತ್ ನೋಟ್ನ ಬರೆದಿಟ್ಟೋದ. ಈ ದೇಶದ ದಲಿತ ಈ ವಿದ್ಯಾರ್ಥಿಗಳಿಗೆ ಈ ರಾಜ್ಯ, ಈ ಸರ್ಕಾರ ಕೊಡಬಹುದಾದಂಥ ಬಹುದೊಡ್ಡ ಕಾಣಿಕೆ ಏನಂದ್ರೆ ಒಂದು ನೇಣಿನ ಹಗ್ಗ, ಒಂದು ವಿಷದ ಬಾಟ್ಲು ಅನ್ನುವಂಥದ್ದನ್ನ ಬರೆದ ಅವನು. ಇದನ್ನು ನಾವು ಇವತ್ತು ಮರುಚಿಂತನೆ ಮಾಡಬೇಕಾಗಿದೆ. ಅವನ ಸಾವು ಅದು ಒಂದು ಸಾಂಸ್ಥಿಕ ಕೊಲೆ ಅದು. ಆ ಕೊಲೆಯನ್ನ ಮಾಡಿದ್ದು ಈ ವ್ಯವಸ್ಥೆ, ಈ ಪ್ರಭುತ್ವ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇಡೀ ಯೂನಿವರ್ಸಿಟಿಗಳಲ್ಲಿ, IIM, IITಗಳಲ್ಲಿ ಇವತ್ತು ನೀವು ನೋಡ್ಬೋದು, ಕಳೆದ 2014ರ ನಂತರ 122 ಜನ ನಮ್ಮ IIM, IIT, IICಗಳಲ್ಲಿ ಆತ್ಮಹತ್ಯೆ ದಾರಿ ಹಿಡಿತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಉದ್ಯೋಗ ಏನಾಗ್ತಾ ಇದೆ 91ರ ನಂತರ, ಉದ್ಯಮಗಳು ಯಾರು ಪಾಲಾಗ್ತಾ ಇದ್ದಾವೆ? ಇವತ್ತು 4 ಜನರು ಈ ದೇಶವನ್ನ ಇವತ್ತು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಹೇಳೋದು ಅಂಬೇಡ್ಕರ್ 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 ಅನ್ನೋದೊಂದು ಪ್ಯಾಷನ್ ಆಗ್ಬಿಟ್ಟಿದೆ ಕೆಲವರಿಗೆ. ಅದು ಹೇಳೋ ಬದಲು ದೇವರ ಹೆಸರು ಹೇಳಿದ್ರೆ ಅಟ್ಲೀಸ್ಟ್ ಸ್ವರ್ಗಕ್ಕಾದ್ರೂ ಹೋಗ್ತಾ ಇದ್ರು ಅನ್ಕೊಂಡು ನಾವು ಅನ್ಕೊಂಡ್ವಿ. ಅವನ ತಲೆಯಲ್ಲಿ ಕೂದಲಿದೆ, ಕೂದಲಿಲ್ಲ ಅವನಿಗೆ, ಆದ್ರೆ ಅವನ ತಲೆಯಲ್ಲಿ ಮೆದ್ಲು ಇಲ್ಲ ಅನ್ನೋದನ್ನ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅಂಥವರು ಈ ದೇಶದ ಗೃಹ ಮಂತ್ರಿಗಳಾಗಿರುವಂಥದ್ದು ಈ ದೇಶದ ದುರದೃಷ್ಟ. ಇದನ್ನು ನಮ್ಮ ವಿದ್ಯಾರ್ಥಿ ಸಮುದಾಯ ತುಂಬ ಗಂಭೀರವಾಗಿ ಆಲೋಚನೆಯನ್ನು ಮಾಡಬೇಕು. ಇವತ್ತಿನ ಪರಿಸ್ಥಿತಿ ಅತ್ಯಂತ ಗಂಭೀರವಾಗಿರುವಂಥದ್ದು. ಇವತ್ತು UPSCಗಳಿಗೆ ಒಳಗಡೆ ಹೋಗುವಾಗ ಏನೇನು RSS ಮಾಡ್ತಾ ಇದೆ ತನ್ನ ಸಂಕಲ್ಪ ಅನ್ನುವಂಥ ಸಂಸ್ಥೆಯಿಂದ ಅನ್ನೋದನ್ನು ಕೂಡ ನಾವು ಆಲೋಚನೆಯನ್ನು ಮಾಡಬೇಕಾಗುತ್ತೆ. ಯಾವ RSS ಅದು 25ರಲ್ಲಿ ಹುಟ್ಟಿ 100 ವರ್ಷಕ್ಕೆ ಇವತ್ತು ಬರ್ತಾ ಇದೆ, ಅದರ ಆದ್ಯತೆಗಳೇನು, ಸಂವಿಧಾನ ಬಂದಾಗ ಅದು ನಡ್ಕೊಂಡಂಥ ರೀತಿ ಏನು, ಇದ್ರ ಬಗ್ಗೆ ವಿದ್ಯಾರ್ಥಿಗಳು ಗಂಭೀರವಾಗಿ ಚಿಂತನೆಯನ್ನು ಮಾಡಬೇಕು. ಏನೋ 5 ಪಂಚಕ್ಷೇತ್ರಗಳನ್ನು ಮಾಡಿದ್ರು, ಅದಲ್ಲ, ಪಂಚಕ್ಷೇತ್ರಗಳನ್ನು ಮಾಡಿ ನಮಗೆ ಆ ರೀತಿಯ ವ್ಯವಸ್ಥೆ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಘನತೆಯ ಬದುಕು. ಆ ಘನತೆಯ ಬದುಕಿಗಾಗಿ ನಮ್ಮ ಸಂವಿಧಾನ ಕೊಟ್ಟಿದೆ, ಅದನ್ನು ನಾವು ಕಂಡ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ಮಂಡಿಸಿ, ಅನೇಕ ಇನ್ನೂ ಗೆಳೆಯರು ಮಾತಾಡೋದಿದೆ. ಅವರ ಮಾತುಗಳಿಗೂ ಕೂಡ ನಾವು ಕಿವಿಯಾಗಬೇಕು, ಅವರ ಚಿಂತನೆಗಳನ್ನು ಕೇಳಬೇಕು. ಹೆಸರುಗಳು ಬದಲಾವಣೆಯಿಂದ ಏನೂ ನಾವು ಪಡ್ಕೊಳ್ಳೋದೇನೂ ಇಲ್ಲ. ಹೆಸರುಗಳು ಬದಲಾದ ಮತ್ತಕ್ಕೆ ನಮ್ಮ ಚಿಂತನೆಗಳೇನು ಬದಲಾಗೋದಿಲ್ಲ, ನಮ್ಮ ಗುರಿ ಮತ್ತು ಮಾರ್ಗಗಳೇನು ಬದಲಾಗೋದಿಲ್ಲ. ಆದರೆ ಆ ವಿಚಾರಧಾರೆಯನ್ನು ಇನ್ನಷ್ಟು ನಾವು ಮುಂದಕ್ಕೆ ಕೊಂಡೊಯ್ಯೋಣ. ಇವತ್ತು ಬಂದಿರುವಂಥ ಇಲ್ಲಿ ವಿದ್ಯಾರ್ಥಿ ಸಮುದಾಯ ಬಹುದೊಡ್ಡ ರೀತಿಯ ಒಂದು ಆಶಯವನ್ನು ಹೊತ್ಕೊಂಡು ಇಲ್ಲಿ ಬಂದಿದ್ದೀರಿ. ನಾನು ಒಂದು ಕಡೆ ಓದ್ತಾ ಇದ್ದೆ, ದಲಿತ ಸಂಘರ್ಷ ಸಮಿತಿಯಲ್ಲಿ ಸೇರಿದಂಥ ಏನೋ ಆಗ ಕೆಲಸ ಮಾಡಿದಂಥವ್ರ ಮಕ್ಕಳಲ್ಲಿ ಯಾರೂ ದಲಿತ ಚಳವಳಿಯಲ್ಲಿ ಇಲ್ಲ ಅಂತ ಹೇಳಿ. ಬಹುತೇಕ ನಾನು ಇಲ್ಲಿ ನೋಡಿದಾಗ ಅನೇಕ ಅವರ ಮಕ್ಕಳು ಕೂಡ ಇಲ್ಲಿ ಕುಳಿತಿದ್ದಾರೆ ಅನ್ನೋದು ಕೂಡ ನನಗೆ ಅತ್ಯಂತ ಸಂತೋಷದ ಸಂಗತಿ. ಮತ್ತು ಅವರು ಕೂಡ BVSನ ಬಹುದೊಡ್ಡ ನಾಯಕರಾಗಿದ್ದಾರೆ ಅನ್ನೋದು ಕೂಡ ದೊಡ್ಡ ಸಂಗತಿ. ಈ ವಿಚಾರ ಇದು ಎಲ್ಲರಿಗೂ ಮುಟ್ಟಬೇಕು. ಹೆಸರುಗಳು ಬದಲಾವಣೆ ಆಗ್ಬೋದು, ಆದರೆ ಪರಿಸ್ಥಿತಿ, ವ್ಯವಸ್ಥೆ, ಪ್ರಭುತ್ವದ ಈ ವಂಚನೆ, ಅದರ ಕ್ರೂರ ವಿಚಾರಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಯಾವ ಸಂವಿಧಾನದ ಮೇಲೆ ಇವತ್ತು ದಾಳಿಗಳಾಗ್ತಾ ಇದೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಇದ್ದಾರೆ, ಆದರೆ ನಾವು ಹೇಳಬೇಕಾಗಿರೋದು ಸಂವಿಧಾನ ರಕ್ಷಿತ ರಕ್ಷಿತ ಹೋ ಅಂತ ಹೇಳಿ. ಸಂವಿಧಾನ ಉಳಿದ್ರೆ ನಾವು ಉಳಿತೀವಿ, ಈ ದೇಶ ಉಳಿತೈತೆ ಅನ್ನುವಂಥದ್ದನ್ನು ಹೇಳಿ BVSನ ಈ ರಜತ ಮಹೋತ್ಸವದ ಒಂದು ಸುವರ್ಣ ಸಂದರ್ಭದಲ್ಲಿ ನನ್ನಂಥ ಒಬ್ಬ ಸಾಮಾಜಿಕ ಕಾರ್ಯಕರ್ತನನ್ನು ಕರೆದು ಮಾತನಾಡಿಸಿದ್ದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ BVSನ ಬಂಧುಗಳಿಗೆ ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ಆಡ್ತೇನೆ. ಜೈ ಭೀಮ್, ಜೈ ಭಾರತ್.